ಮಾಡಿತ್ತು. ದರ್ಶನ್ ಪರ ವಕೀಲರನ್ನ ಸಂಪರ್ಕಿಸಿದ ವಿಜಯಲಕ್ಷ್ಮಿ ಸಂಜೆ ಶರಣಾಗ್ತಾರೆ ಅಂತ ವಕೀಲರಿಗೆ ವಿಜಯಲಕ್ಷ್ಮಿ ಅವರು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಸಂಜೆ 4 ಗಂಟೆ ಬಳಿಕ ದರ್ಶನ್ ಶರಣಾಗೋ ಸಾಧ್ಯತೆಗಳು ಕೂಡ ಇದೆ. ದರ್ಶನ್ ಶರಣಾಗ್ತಾ ಇದ್ದಂತೆ ಕೋರ್ಟ್ಗೆ ಅವರನ್ನ ಹಾಜರುಪಡಿಸಲಿಕ್ಕಿದ್ದಾರೆ. ದರ್ಶನ್ಗೆ ಬಟ್ಟೆ ತೆಗೆದುಕೊಂಡು ಹೋಗಿದ್ದಾರೆ ಚಂದನ್. ಬ್ಯಾಗ್ನಲ್ಲಿ ದರ್ಶನ್ಗೆ ಲಗೇಜ್ ಸಿದ್ಧತೆ ಮಾಡಿರುವಂತಹ ಕುಟುಂಬ. ದರ್ಶನ್ ಜೈಲು ಸೇರೋದಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ದರ್ಶನ್ ಪರ ವಕೀಲರನ್ನ ಸಂಪರ್ಕ ಮಾಡಿದ್ದಾರೆ ವಿಜಯಲಕ್ಷ್ಮಿ ಅವರು. ಏನಾಯ್ತು ಕೋರ್ಟ್ನಲ್ಲಿ, ಯಾಕೆ ನಮ್ಮ ಪರ ತೀರ್ಪು ಬರಲಿಲ್ಲ, ಸುಪ್ರೀಂ ಕೋರ್ಟ್ ಇಷ್ಟು ಕಠಿಣವಾಗಿ ತೀರ್ಪನ್ನ ಪ್ರಕಟ ಮಾಡಿದೆ, ಏನಾಯ್ತು ಅಂತ ಹೇಳಿ ಒಂದಷ್ಟು ಮಾಹಿತಿಯನ್ನ ಕೂಡ ಕಲೆ ಹಾಕಿದ್ದಾರೆ. ಇವತ್ತು ಬರೀ ಜಡ್ಜ್ಮೆಂಟ್ ಅಷ್ಟೇ ಬಾಕಿ ಉಳಿದಿತ್ತು, ವಾದ ಪ್ರತಿವಾದ ಎಲ್ಲವೂ ಕೂಡ ಆಗೋಗ್ಬಿಟ್ಟಿತ್ತು. ನಿನ್ನೆ ಇವತ್ತು ದಿನಾಂಕ ಕೂಡ ನಿಗದಿಯಾಗಿತ್ತು. ಅದರಂತೆಯೇ ಇವತ್ತು ಸುಪ್ರೀಂ ಕೋರ್ಟ್ ಮಹತ್ವದ ಆದೇಶವನ್ನ ಹೊರಡಿಸಿದೆ. ಲ್ಯಾಂಡ್ ಮಾರ್ಕ್ ಆಗಬೇಕು ಅನ್ನೋದು ಈ ಒಂದು ವಿಚಾರವನ್ನ ಕೂಡ ಸುಪ್ರೀಂ ಕೋರ್ಟ್ ಉಲ್ಲೇಖ ಮಾಡಿದೆ. ಯಾರೂ ಕೂಡ ಕಾನೂನಿನ ಮುಂದೆ ದೊಡ್ಡವರಲ್ಲ, ಎಲ್ಲರೂ ಕೂಡ ಕಾನೂನಿನ ಮುಂದೆ ತಲೆಬಾಗಬೇಕು. ಯಾರೇ ತಪ್ಪು ಮಾಡಿದ್ರು ಎಲ್ಲರಿಗೂ ಕೂಡ ಒಂದೇ ರೀತಿಯಾದಂತಹ ಟ್ರೀಟ್ಮೆಂಟ್, ರಾಜಾತಿಥ್ಯವನ್ನ ಯಾರಿಗೂ ಕೂಡ ಕೊಡುವ ಹಾಗಿಲ್ಲ. ಜೈಲಿನಲ್ಲಿ ಬೇರೆ ಕೈದಿಗಳು ಯಾವ ರೀತಿಯಾಗಿ ಇರ್ತಾರೋ ಅದೇ ರೀತಿಯಾಗಿ ಅವರನ್ನು ಕೂಡ ನಡೆಸ್ಕೊಳ್ಬೇಕು. ಅವರು ಪ್ರಭಾವಿ ವ್ಯಕ್ತಿಗಳಾದ್ರೇನು ಅಥವಾ ಅವರು ಉನ್ನತ ಹುದ್ದೆಯಲ್ಲಿ ಇದ್ರೇನು, ನಟರಾದ್ರೇನು, ಯಾರಾದ್ರೇನು, ಎಲ್ಲರನ್ನೂ ಕೂಡ ಸಮಾನವಾಗಿ ನೋಡಬೇಕು. ಅದಕ್ಕಾಗಿಯೇ ತಾನೇ ಅಲ್ವಾ ಜೈಲಿಗೆ ಕಳಿಸೋದು. ಜೈಲಲ್ಲೂ ಕೂಡ ಅವ್ರಿಗೆ ರಾಜಾತಿಥ್ಯವನ್ನ ನೀಡಿಬಿಟ್ರೆ ಅಲ್ಲಿ ರಾಜಾರೋಷವಾಗಿ ಅವ್ರು ಬದುಕೊಂಡು ಆರಾಮಾಗಿ ಕಾಲ ಕಳೆದು ಬಿಡ್ತಾರೆ. ಅವರು ಮಾಡಿದಂತಹ ತಪ್ಪು ಏನಿರುತ್ತೆ ಅದಕ್ಕೆ ಅವ್ರಿಗೆ ಪಶ್ಚಾತ್ತಾಪ ಕೂಡ ಪಡುವಂತಹ ಅನಿವಾರ್ಯತೆ ಸೃಷ್ಟಿಯಾಗೋದಿಲ್ಲ. ಅದಕ್ಕಾಗಿ ತಾನೇ ಜೈಲು, ಶಿಕ್ಷೆ, ಆರೋಪ, ಅಪರಾಧಿಗಳು ಅಂತ ಹೇಳೋದು. ಅದಕ್ಕಾಗಿಯೇ ಈ ಬೇರೆ ಕೈದಿಗಳನ್ನ ಯಾವ ರೀತಿಯಾಗಿ ನಡ್ಸ್ಕೊಳ್ತೀರೋ ಅದೇ ರೀತಿಯಾಗಿ ದರ್ಶನ್ ಮತ್ತೆ ಈ ಪವಿತ್ರ ಗೌಡ ಎಲ್ಲರಿಗೂ ಕೂಡ ಒಂದೇ ರೀತಿಯಾದಂತಹ ಶಿಕ್ಷೆಗೆ ಒಳಪಡಿಸಬೇಕು, ಒಂದೇ ರೀತಿಯಾಗಿ ಟ್ರೀಟ್ಮೆಂಟ್ ಅನ್ನ ಕೊಡಬೇಕು. ಯಾರಿಗೂ ಕೂಡ ಐಷಾರಾಮಿ ಜೀವನವನ್ನ ನಡೆಸೋದಕ್ಕೆ ಜೈಲಿನ ಒಳಗಡೆ ಅವಕಾಶವನ್ನ ಕಲ್ಪಿಸ್ಕೊಡ್ಬಾರ್ದು ಅನ್ನುವಂತಹ ವಿಚಾರವನ್ನ ಸುಪ್ರೀಂ ಕೋರ್ಟ್ ಇಲ್ಲಿ ಉಲ್ಲೇಖ ಮಾಡಿದೆ. ಈ ಹಿಂದೆ ದರ್ಶನ್ ನಡೆದುಕೊಂಡಂತಹ ರೀತಿ ಈಗ ಅವರಿಗೆ ಮುಳುವಾಗಿದೆ. ಈ ನಟ ದರ್ಶನ್ಗೆ ಮತ್ತೆ ಜೈಲೇ ಗತಿ, ಮಾಡಿದ್ದುಣ್ಣೋ ಮಹಾರಾಯ ಅಂತ ಜನ ಹೇಳ್ತಾ ಇದ್ದಾರೆ. ಕೋರ್ಟ್ನ ತೀರ್ಪಿಗೆ ತಲೆಬಾಗಬೇಕು ಅಂತ ಹೇಳಿ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ಉಪ್ಪು ತಿಂದ ಮೇಲೆ ನೀರನ್ನ ಕುಡಿಲೇಬೇಕಲ್ವಾ, ಹಾಗಾಗಿ ಸಹಜವಾಗಿ ಅವ್ರು ಮಾಡಿದ ತಪ್ಪಿಗೆ ಅವ್ರು ಶಿಕ್ಷೆ ಅನುಭವಿಸಬೇಕು. ಸುಪ್ರೀಂ ಕೋರ್ಟ್ ಆದೇಶವನ್ನ ಜನರು ಕೂಡ ಸ್ವಾಗತ ಮಾಡಿದ್ದಾರೆ. ನಟ ದರ್ಶನ್ಗೆ ಏನೀಗ ಸುಪ್ರೀಂ ಕೋರ್ಟ್ ಬೇಲನ್ನ ರದ್ದು ಮಾಡ್ತು, ಅದಕ್ಕೆ ಜನರು ಕೂಡ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಅವ್ರು ಮಾಡಿದಂತಹ ತಪ್ಪಿಗೆ ಅವರು ಶಿಕ್ಷೆಯನ್ನು ಅನುಭವಿಸಬೇಕಾಗತ್ತೆ. ಇದರಲ್ಲಿ ಜನಸಾಮಾನ್ಯರು ಯಾವ ರೀತಿಯಾಗಿ ತಪ್ಪು ಮಾಡಿದ್ರೆ ಶಿಕ್ಷೆಗೆ ಒಳಪಡಿಸ್ತಾರೋ ಅದರಂತೆ ದರ್ಶನ್ ಅವರು ಕೂಡ ಶಿಕ್ಷೆಗೆ ಒಳಗಾಗಬೇಕು. ರೇಣುಕಾಸ್ವಾಮಿಯನ್ನ ಎಷ್ಟು ಭೀಕರವಾಗಿ, ಎಷ್ಟು ಚಿತ್ರ ಹಿಂಸೆಯನ್ನ ಕೊಟ್ಟು ಆತನನ್ನ ಕೊಲೆ ಮಾಡಲಾಗಿತ್ತು. ಆತನ ಕೊಲೆಯಾದಂತಹ ಸಂದರ್ಭದಲ್ಲಿ ಅಲ್ಲಿ ಯಾರೆಲ್ಲ ಇದ್ರು, ಈಗ ಯಾವ ರೀತಿಯಾಗಿ ಸುಪ್ರೀಂ ಕೋರ್ಟ್ ನ್ಯಾಯವನ್ನ ಎತ್ತಿ ಹಿಡಿದಿದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜನರು ಕೂಡ ರೆಸ್ಪಾಂಡ್ ಮಾಡಿದ್ದಾರೆ.
ಅಲ್ಲ, ಒಂದು ಬಸ್ರಿ ಹೆಂಗ್ಸ್ನ ಹಾಗೆ ಮಾಡಿ ಹೊಟ್ಟೆ ಉರಿಸಿ ಇದು ಮಾಡಿದ್ರೆ ತೊಂದರೆ ಅಲ್ವಾ ಎಲ್ರಿಗೂ? ಹಾಂ, ಅಲ್ಲ, ಒಂದು ಜೀವ ತೆಗೆದ್ರೆ ಅವ್ರನ್ನ ಇನ್ಯಾರು ಉಳಿಸ್ತಾರೆ ಅಂದರೆ ಅವ್ರು ನಾವು ಒಂದು ಒಬ್ಬರು ಒಳ್ಳೇದು ಮಾಡಿದ್ರೆ ನಮ್ಗೊಬ್ರು ಯಾರಾದರೂ ಭಗವಂತ ಮಾಡೇ ಮಾಡ್ತಾನೆ ಅಷ್ಟೇ.
ಮತ್ತೆ ಈಗ ಸುಪ್ರೀಂ ಕೋರ್ಟ್ ಅಲ್ಲಿ ಬೇಲ್ ರದ್ದಾಗಿದೆ.
ಭಗವಂತನ ಇಷ್ಟ ಅದೆಲ್ಲ. ಅದೇ ಹೇಳಿದ್ನಲ್ಲ, ಮಾಡಿದ್ದುಣ್ಣ ಮಹಾರಾಯ ಅಷ್ಟೇ ಅಲ್ವಾ? ಉಪ್ಪು ತಿಂದ ನೀರು ಕುಡಿಲೇಬೇಕು ಅಷ್ಟೇ, ಅಷ್ಟೇ ಆಗೋದು. ಹಾಂ, ಅಲ್ಲ, ಈ ಮನುಷ್ಯಂಗೆ ಬಂದೇ ಬರುತ್ತೆ ಕಷ್ಟ, ಬರದೇ ಇರಲ್ಲ. ಕಷ್ಟನೂ ಬರುತ್ತೆ, ಸುಖನೂ ಬರುತ್ತೆ. ಅದನ್ನು ಅನುಸರಿಸ್ಕೊಂಡು ಹೋಗಬೇಕು ನಾವು ಅಷ್ಟೆ. ಹಾಂ, ಆದರೆ ಒಂದು ಆ ಟೈಮ್ನಲ್ಲಿ ಅಯ್ಯೋ ಅನ್ನಿಸ್ತು ಆ ಹುಡುಗಿ ನೋಡಿ. ಅದು ಏನು ಮಾಡೋಕ್ಕಾಗಲ್ಲ, ಹೇಳಿದ್ನಲ್ಲ, ಅವ್ರ ಹಣೆಯಲ್ಲಿ ಏನು ಬರ್ದಿದೆಯೋ ಅದು ಹಾಗೇ ಆಗುತ್ತೆ, ಯಾರ ಕೈಲೂ ತಪ್ಸೋಕ್ಕಾಗಲ್ಲ, ಅಷ್ಟು ಮಾತ್ರ ಸತ್ಯ. ಇಷ್ಟು ಕೋಟಿ ಜನದಲ್ಲಿ ಅವ್ರಿಗೆ ಆಗಬೇಕು ಅಂದರೆ ದುಡ್ಡಿದ್ರೂ ಏನಾಗಬೇಕೋ ಅದೇ ಆಗೋದು, ಉಳಿಸ್ಕೊಂಬ
ಕೆಲವರು ಈಗ ಹೆಂಗೆ ಹೆಣ್ಮಕ್ಳು ಸರಿ ಇಲ್ಲ, ನಿಮಗೆ ಗೊತ್ತು, ನಿಮಗೆ ಗೊತ್ತು.
ಅದೇನೋ ಸತ್ಯ ಬಿಡಿ, ಅದು ಗೊತ್ತು. ಅದು ಯಾರೋ ಒಬ್ಬರು ಮಾಡಿರ್ಬೋದು, ಎಲ್ಲರೂ ಮಾಡಲ್ಲ.
ಯಾಕೆಂದ್ರೆ ಒಂದೇ ಅಂತ ನಾವು ಹೇಳಕ್ಕಾಗಲ್ಲ. ಎಲ್ಲರೂ ಮಾಡಿದ್ರೆ ಯಾರೊಬ್ರು ಮಾಡ್ತಾರೆ.
ಆ ಭಗವಂತ ಅವ್ರಿಗೆ ಗೊತ್ತಿರುತ್ತೆ ಅವ್ರಿಗೆ, ಅಲ್ಲ, ಅವರು ಅವ್ರಿಗೇನು ಅನ್ನೋದು ಗೊತ್ತಿರುತ್ತೆ.
ಕೆಲವರು ಮಕ್ಕಳು ಹದಗೆಟ್ಟೋಗಿದ್ದಾವೆ.
ಯಾರೋ ಒಬ್ರು ಕೆಟ್ಟವರಾದ್ರೆ ಎಲ್ಲರೂ ಕೆಟ್ಟವರಾಗಲ್ಲ. ಅಲ್ಲ, ಒಂದು ಬಸ್ರಿ ಹೆಂಗ್ಸ್ನ ಹಾಗೆ ಮಾಡಿ ಹೊಟ್ಟೆ ಉರಿಸಿ ಇದು ಮಾಡಿದ್ರೆ ತೊಂದರೆ ಅಲ್ವಾ?
ದರ್ಶನ್ ಫ್ಯಾನ್ ಅಂತೂ ಅಲ್ಲ ಅಣ್ಣ ನಾವು. ಜಾಮೀನು ಕ್ಯಾನ್ಸಲ್ ಆಗಿದೆ ಅಂತಂತಂದರೆ ಅವು ಅಣ್ಣ ಮೊದಲೇ ಮಾತು ಸಿನಿಮಾ ಇಂಡಸ್ಟ್ರಿ ಚೆನ್ನಾಗಿಲ್ಲ. ಯಾರು ದುಡ್ಡು ಕೊಡ್ತಾರೋ ಅವ್ರ ಕಡೆ ಹೋಗಿ ಆ್ಯಕ್ಟಿಂಗ್ ಮಾಡ್ತಾರೆ. ಅಂಥದ್ರಲ್ಲಿ ಅವ್ರವ್ರದ್ದು ಏನೇನೈತೆ ಅವ್ನು ಇವಾಗ ಅಣ್ಣ ಎಕ್ಸಾಂಪಲ್ ಒಂದು ಹುಡುಗಿ ನಂಬರ್ ಒಂದು ಹುಡುಗನಿಗೆ ಸಿಗ್ಬೇಕಂದ್ರೆ ಅಷ್ಟು ಈಸಿಯಾಗಿ ಸಿಗಲ್ಲ. ಇವ್ರ ಕಡೆಯಿಂದ ಅವ್ನಿಗೆ ನಂಬರ್ ಸಿಕ್ಕಿರ್ಬೋದು, ಮೊದಲೆಲ್ಲ ಚೆನ್ನಾಗಿ ಚಾಟಿಂಗ್ ಮಾಡಿರ್ಬೋದು, ಆಮೇಲೆ ಏನೇನೋ ಆಗಿರುತ್ತೆ. ಅಷ್ಟಕ್ಕಂತ ಮರ್ಡ್ರ್ ಮಾಡೋದು ತಪ್ಪು. ಅಷ್ಟಿತ್ತಂದ್ರೆ ಕಂಪ್ಲೇಂಟ್ ಕೊಡ್ಬೋದಿತ್ತಲ್ಲ ಅಣ್ಣ.
ಈಗ ನೀವು ಸುಪ್ರೀಂ ಕೋರ್ಟ್ ತೀರ್ಪೇನಿದೆ, ಬೇಲ್ ಕ್ಯಾನ್ಸಲ್ ಮಾಡಿದ್ರೆ ಅದನ್ನ ಒಪ್ಕೊಂತೀರಾ?
ದರ್ಶನ್ ಬೇಲ್ ಕ್ಯಾನ್ಸಲ್ ಮಾಡಿರೋದು ಅಣ್ಣ ಅಪರಾಧಿ ಅಪರಾಧಿನೇ ಅಣ್ಣ, ಯಾರಾದ್ರೂ ಅಪರಾಧಿನೇ ಅಲ್ಲ. ಒಳಗಡೆ ಏನೇ ನಡೀತೈತೆ ಯಾರಿಗೆ ಗೊತ್ತಣ್ಣ? ಇವಾಗ ನ್ಯಾಯ ನೀತಿ ಧರ್ಮ ಎಲ್ಲ ದುಡ್ಡಿನ ಮೇಲೆ ನಿಂತೈತೆ. ದುಡ್ಡು ಹೆಂಗೆ ಕೊಡ್ತಾರೆ ಹಂಗೆ.
ಬೇಲ್ ಕ್ಯಾನ್ಸಲ್ ಆಗ್ಬಿಟ್ಟಿದೆ, ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಇದೆಲ್ಲ ಮಾಡೋದೆಲ್ಲ ಒಳ್ಳೇದಲ್ಲ.
ಯಾಕೆಂದ್ರೆ ದರ್ಶನ್ ನಿಜವಾದ ವ್ಯಕ್ತಿ ಅಂದ್ರೆ ಗೊತ್ತಿರ್ತದೆ, ಗೊತ್ತಿಲ್ವೋ ನಮ್ಮ ವಿಚಾರ ಗೊತ್ತಿಲ್ಲ. ನಾವು ಅಲ್ಲಿ ಹೋಗಿ ನೋಡಿಲ್ಲ, ಯಾಕೆಂದ್ರೆ ಸ್ಪಾಟಲ್ಲಿ ನೋಡಿಲ್ಲ. ಅದೇನೋ CC camera ಇತ್ತು, ಅದಿತ್ತು, ಅದು ಇತ್ತು ಅಂತ ಹೇಳ್ತಾರೆ. ಅದ್ರಲ್ಲಿ ಏನಾಗದೆ, ಅನ್ಯಾಯ ಆಗದೆ, ಇಲ್ಲ ಒಳ್ಳೇದಾಗಿದೆ ಕೆಟ್ಟದಾಗಿದೆ ಅಂತ ಗೊತ್ತಿಲ್ಲ ದರ್ಶನ್ ಬಗ್ಗೆ. ಯಾಕೆಂದ್ರೆ ದರ್ಶನ್ ಮಾಡಿದ್ದಾನೆ ಅಂತ ಅಲ್ಲಿ ಪ್ರೂವ್ ಆದ್ರೆ ಆ ಸಾಕ್ಷಿ ವಿಟ್ನೆಸ್ಸಲ್ಲೇ ಆಗ್ಲಿ ಬಿಡಿ, ಅದು ಮಾಡ್ಬಾರ್ದು ಅಂತ ನಮಗೂ ಗೊತ್ತಿರ್ತದೆ, ಎಲ್ಲರಿಗೂ ಗೊತ್ತಿರ್ತದೆ. ದರ್ಶನ್ ಈ ಥರ ಮಾಡೋಣ ಅಂತ ಯಾರು ಗೊತ್ತು ಹೇಳಿ? ನಾವು ಕಣ್ಣಾರ ನೋಡಿದ್ವಲ್ಲಿ ಹೋಗಿ.
ಈಗ ಸುಪ್ರೀಂ ಕೋರ್ಟ್ ಬೇಲು ಕ್ಯಾನ್ಸಲ್ ಮಾಡಿದೆಯಲ್ಲ ಸರ್, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದು ಸುಪ್ರೀಂ ಕೋರ್ಟ್ ಇದನ್ನ ಎಲ್ಲ ಪರಿಶೋಧನೆ ಮಾಡಿದೆ, ಪ್ಯಾನ್ಸಲ್ ಮಾಡಿದ್ದಾರೆ ಅಷ್ಟೇ. ಇದೆಲ್ಲ ನೋಡಿದರೆ ಇವರು ಪೊಲೀಸ್ ರಿಪೋರ್ಟು ಇವೆಲ್ಲ ನೋಡಿದರೆ ನಿಜವಾದ ವ್ಯಕ್ತಿ ಯಾರು ಅನ್ನೋದು ಆಮೇಲೆ ಹೇಳಿಕೆಯಲ್ಲಿ ವಿಚಾರಣೆಯಲ್ಲಿ ಅದನ್ನು ಇಲ್ಲ ಇಲ್ಲ ಇವಳು ಲವರ ರೀತಿ ಮಾಡ್ಸಿರೋದ, ಇವಳೇ ಮಾಡ್ಸಿರೋದ, ಅವಳು ಅವನ ಸುಪ್ರೀಂ ಕೋರ್ಟ್ ಬೇಲ್ ಕ್ಯಾನ್ಸಲ್ ಆಗ್ಬೇಕಾರೆ ಆ ಯಮ್ಮನ ದರ್ಶನ್ ಅವಳಿಗೂ ಕೈವಾಡ ಐತಂತಲ್ಲ, ಅದ್ರ ಬಗ್ಗೆ ಅವ್ರು ತನಿಖೆ ಮಾಡಿದಾರ? ಪೊಲೀಸರು ತನಿಖೆ ಮಾಡಿದಾರ ಸ್ವಾಮಿ? ಹೆಂಗಿತ್ತು ನಿನ್ನ ಬಗ್ಗೆ ಹೆಂಗಿತ್ತು, ನೀನು ಎಲ್ಲ ಆಗ್ಬೇಕಾರೆ ಯಾರಿಂದ ಬಂತು, ಯಾಗಾಯ್ತು ಅಂತ ಕೇಳಿದಾರ ಪೊಲೀಸರು? ಅದೆಲ್ಲ ಕೇಳಿಲ್ಲ. ಅದೆಲ್ಲ ಕೇಳಬೇಕು, ಅವಳು ವಿಚಾರಣೆ ಮಾಡಬೇಕು. ಏಕೆಂದರೆ ಆ ಸ್ವಾಮಿ ಸಾಯಿಸ್ತಾ ಅಂತ ಅನ್ಬೇಕಾದ್ರೆ ಅವಳು ಯಾತಕ್ಕೋಸ್ಕರ ಮಾಡಿದ್ರು, ಹೆಂಗ್ ಬಂತು, ವಿಚಾರಣೆ ಹೆಂಗಾಯ್ತು, ಇದು ಕ್ರಿಯೇಟೆಡ್ ಆಯ್ತಾ, ಇದು ಒಳ್ಳೇದಾಗಿದೆಯಾ, ಇದು ಕೆಟ್ಟದಾಗಿದೆಯಾ, ನಿನ್ಗೂ ಅವ್ರಿಗೆ ಹೆಂಗ್ ಲಿಂಕ್ ಇತ್ತು, ಎಲ್ಲ ವಿಚಾರಣೆ ಮಾಡ್ಬೇಕಲ್ವಾ?
ಸರ್, ಆದ್ರೂ ಕೋರ್ಟ್ ತೀರ್ಮಾನ ಅಲ್ವಾ ಸರ್, ಗೌರವಿಸಲೇಬೇಕಾಗುತ್ತೆ. ಇವತ್ತು ಮತ್ತೆ ಅರೆಸ್ಟ್ ಆಗ್ತಾ ಇದ್ದಾರೆ.
ಕೋರ್ಟ್ಗೆ ಎಲ್ಲ ತಲೆ ಬಾಗ್ಲೇಬೇಕು, ನ್ಯಾಯಾಲಯಕ್ಕೆ ಎಲ್ಲ ತಗಲೇಬೇಕು. ನಾನು ಬಗ್ಬೇಕು, ಇನ್ನೊಬ್ರು ಬಗ್ಬೇಕು. ಆದ್ರೆ ಅವ್ರ ವಿಚಾರಣೆ, ಅವರ ಇವರ ಸಂಬಂಧ ವಿಚಾರಣೆಯ ಮೊದಲು ಪರಿಶೋಧನೆ ಮಾಡಬೇಕು. ಅದನ್ನು ಪರಿಶೋಧನೆ ಮಾಡಿ ನಿನ್ಗೆ ಅವ್ರಿಗೆ ಹೆಂಗೆ ಸಂಬಂಧ ಇತ್ತಮ್ಮ, ನೀನು ಹೆಂಗಮ್ಮ ಅವ್ರಿಗೆ ಮಾಡ್ಬೇಕಾದ್ರೆ ಲಿಂಕ್ ಹೆಂಗಾಯ್ತಮ್ಮ, ಇದು ಈ ಗಲಾಟೆ ಘರ್ಷಣೆ ನಡಿಬೇಕಾದ್ರೆ ಯಾಕೆ ಬಂತು ಅಂತ ವಿಚಾರಣೆ ಬೇಕು. ಪೊಲೀಸರು ವಿಚಾರಣೆ ಮಾಡಲ್ಲ. ಅವ್ರು ಯಾವ ಕಡೆಗೆ ಜನ ಒಲವು ಕೊಡ್ತಾರೆ ಆ ಕಡೆಗೆ ಜೈ ಅನ್ಬಿಡ್ತಾರೆ.
ನಟ ದರ್ಶನ್ಗೆ ಮತ್ತೆ ಜೈಲು. ಯಾರು ತಪ್ಪು ಮಾಡಿದ್ದಾರೋ ಅವರಿಗೆ ಶಿಕ್ಷೆ ಆಗಿದೆ. ರೇಣುಕಾಸ್ವಾಮಿ ಪತ್ನಿ ಸಹನಾ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಕಾನೂನಿನಲ್ಲಿ ಎಲ್ಲರೂ ಸಮಾನರು ಅಂತ ಗೊತ್ತಾಗಿದೆ. ಯಾರೇ ತಪ್ಪು ಮಾಡಿದ್ರೂ ಅವರಿಗೆ ಶಿಕ್ಷೆಯಾಗಲಿ ಅಂತ ಹೇಳಿ ರೇಣುಕಾಸ್ವಾಮಿ ಪತ್ನಿ ರಿಯಾಕ್ಟ್ ಮಾಡಿದ್ದಾರೆ. ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗಬೇಕು ಅನ್ನುವಂಥದ್ದನ್ನ ಅವರು ಮಾತನಾಡ್ತಾ ಇದ್ದಾರೆ. ಈ ದಿನಂಪ್ರತಿ ನಾವು ಕೂಡ ರೇಣುಕಾಸ್ವಾಮಿಯನ್ನ ಕಳೆದುಕೊಂಡ ನಂತರ ದಿನಂಪ್ರತಿ ನಾವು ಕೂಡ ನೋವನ್ನ ತಿಂದಿದ್ದೇವೆ. ನನ್ನ ಮಗನಿಗೆ ಇವತ್ತು ತಂದೆ ಇಲ್ಲ. ಸೊ ಹಾಗಾಗಿ ನಾವು ಕೂಡ ದಿನಂಪ್ರತಿ ದೇವರ ಬಳಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ವಿ. ಯಾರು ತಪ್ಪಿತಸ್ಥರಿದ್ದಾರೋ ಅವರಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ಕೂಡ ದೇವರ ಬಳಿ ಮನವಿ ಮಾಡ್ಕೊಳ್ತಾ ಇದ್ವಿ. ಮತ್ತೆ ಕಾನೂನಿನ ಮೇಲೆ ಮತ್ತೆ ಸರ್ಕಾರದ ಮೇಲೆ ನಮಗೆ ನಂಬಿಕೆ ಇತ್ತು ಅನ್ನುವಂತಹ ಮಾತುಗಳನ್ನಾಡಿದ್ದಾರೆ.
ಯಾರು ತಪ್ಪು ಮಾಡ್ಯಾರ ಅವ್ರ ಶಿಕ್ಷೆ ಆಗಲಿ ಅಷ್ಟೇ.
ಬೇಲ್ ಸಿಗುತ್ತೆ ಅನ್ನೋ ಒಂದು ನಿರೀಕ್ಷೆಯಲ್ಲೂ ಕೂಡ ಅವ್ರು ಇದ್ರು.
ಹ್ಞೂ.
ಅದಕ್ಕೆ ಫಾರಿನ್ ಎಲ್ಲ ಹೋದ್ರು, ಸಿಗುತ್ತೆ ಅನ್ನೋ ಒಂದು ಇದರಲ್ಲಿದ್ರು. ಅದ್ರಲ್ಲಿ ಕ್ಯಾನ್ಸಲ್ ಆಗಿದೆ. ನ್ಯಾಯ ಸಿಕ್ಕಂತ ಆಗಿದೆಯಾ?
ಕಾನೂನಲ್ಲಿ ಎಲ್ಲರೂ ಸಮಾನವಾಗಿ.
ನೀವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರೆ ಅಂದ್ರೆ ಬೇಲ್ ಸಿಗ್ಬೋದು ಅನ್ನೋ ಒಂದು ಇದರಲ್ಲಿ ಇದ್ರು ಎಲ್ಲರೂ ಕೂಡ.
ಒಂಚೂರು ಲೆಫ್ಟ್.
ನಿಮ್ಗೆ ಏನು ಅನಿಸ್ತಿತ್ತು ಅದು ನೋಡಿದಾಗ? ಸುಪ್ರೀಂ ಕೋರ್ಟ್
ನಮಗೆ ಗೊತ್ತಿಲ್ಲ, ಕಾನೂನಲ್ಲಿ ಏನು ಏನು ಕೊಡ್ತಾರಂತ ಗೊತ್ತಿಲ್ಲ.
ಯಾವ ರೀತಿ ಶಿಕ್ಷೆ ಆಗಬೇಕು ಅಂತ ನೀವು ಹೇಳೋದು?
ದೇವ್ರ ಕೈ.
ಅಲ್ಲ, ಅಂಥವ್ರಿಗೆ ಯಾವ ರೀತಿ ಶಿಕ್ಷೆ ಆಗಬೇಕು?
ಒಟ್ಟು ಯಾರು ತಪ್ಪು ಮಾಡ್ಯಾರ ಅವರಿಗೆ ಕೋರ್ಟ್.